ಭಾರತೀಯರೆಲ್ಲರೂ ಹೆಮ್ಮೆ ಪಡತಕ್ಕಂಥ ಒಂದು ಸಂಸ್ಥೆ, ಜಗತ್ತೆಲ್ಲ ಭಾರತದೆಡೆಗೆ ನೋಡುವಂತೆ ಮಾಡಿದ ಸಂಸ್ಥೆ ಈ ಇಸ್ರೋ. ಇಸ್ರೋ ಮಾಡಿರುವ ಸಂಶೋಧನೆಗಳು ನಾಸಾಕ್ಕೂ ಕೂಡ ತೊಡೆ ತಟ್ಟುವಂತಹ ಘಟನೆಗಳನ್ನು ಇಸ್ರೋ ನೀಡಿದೆ. ಇಸ್ರೋ ಮಾಡಿರುವ ಸಾಧನೆಗಳನ್ನು ಜಗತ್ತೇ ಸ್ವಾಗತ ಮಾಡ್ತಿದೆ. ಭಾರತದ ಬಾಹ್ಯಾಕಾಶ ವಿಜ್ಞಾನಿಗಳಿಗೆ ವಿದೇಶದಲ್ಲೆಲ್ಲ ಕಡೆ ಬಹುಬೇಡಿಕೆ ಇದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಂದರೆ ಇಸ್ರೋ ಜಗತ್ತಿನ ಅತ್ಯುತ್ತಮ ಸಂಶೋಧನಾ ಸಂಸ್ಥೆಗಳಲ್ಲಿ ನಮ್ಮದು ಕೂಡ ಒಂದು ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ. ಇದು ಕೈಗೊಳ್ಳದ ಪ್ರಯೋಗಗಳೇ ಇಲ್ಲ. ಸಂಪೂರ್ಣ ಸ್ವದೇಶಿ ತಂತ್ರಜ್ಞಾನವನ್ನು ಬಳಸಿಯೇ ನಮ್ಮ ವಿಜ್ಞಾನಿಗಳು ಎಲ್ಲವನ್ನ ಜಗತ್ತಿಗೆ ಸಾಧಿಸಿ ತೋರಿಸಿದ್ದಾರೆ. ಅಮೆರಿಕಾದ ನಾಸಾ ಸಂಸ್ಥೆಯನ್ನು ಕೂಡ ಮೀರಿಸುತ್ತಿದೆ ಅನ್ನೋದೇನು ಅತಿಶಯೋಕ್ತಿ ಅಂತ ಅನ್ಸಲ್ಲ. ವಿದೇಶಿ ಬಾಹ್ಯಾಕಾಶ ಸಂಸ್ಥೆಯ ವಿಜ್ಞಾನಿಗಳು ಇಲ್ಲಿ ಬಂದು ತರಬೇತಿ ಪಡೆದು ಹೋಗ್ತಿದ್ದಾರೆ. ಅದು ಭಾರತೀಯರ ಹೆಮ್ಮೆ. 1962ರಲ್ಲಿ ಆರಂಭಗೊಂಡಿರ್ತಕ್ಕಂಥ ಈ ಸಂಸ್ಥೆ ಇದುವರೆಗೆ 125 ಬಾರಿ ರಾಕೆಟ್ ಅನ್ನು ಉಡಾವಣೆ ಮಾಡಿದೆ. ಒಮ್ಮೆಗೆ 104 ಉಪಗ್ರಹಗಳನ್ನು ಉಡಾವಣೆ ಮಾಡಿ ಬಹುದೊಡ್ಡ ದಾಖಲೆಯನ್ನ ಭಾರತೀಯರ ಹೆಸರಿನಲ್ಲಿ ಬರೆಸಿದೆ. ಬಾಹ್ಯಾಕಾಶದಲ್ಲಿ ಉಪಗ್ರಹಗಳನ್ನು ಸ್ಥಾಪಿಸುವುದು ಲೆಕ್ಕಕ್ಕಿಲ್ಲ. ನಾಸಾಕ್ಕೆ ಹೋಲಿಸಿದರೆ ಇಸ್ರೋ ಉಡಾವಣೆ ವೆಚ್ಚ ಬಹಳ ಕಡಿಮೆ ಇದೆ. ಅದರಿಂದ ಸಣ್ಣ ಸಣ್ಣ ದೇಶಗಳು ಟೆಲಿ ಸಂಪರ್ಕ ಹೊಂದೋದಕ್ಕೆ, ತಮ್ಮದೇ ಆದ ಉಪಗ್ರಹವನ್ನು ಹೊಂದೋದಕ್ಕೆ ಭಾರತೀಯರಿಂದ ಸಾಧ್ಯವಾಗಿದೆ ಅಂತ ಭಾರತ ಜಗತ್ತಿಗೆ ತೋರಿಸಿಕೊಟ್ಟಿದೆ. ಅಮೆರಿಕ, ರಷ್ಯಾ, ಕೆನಡಾ ಉಡಾವಣಾ ಕೇಂದ್ರಗಳು ಬೇರೆ ದೇಶಗಳಿಗೆ ಬಹಳ ದುಬಾರಿ ವೆಚ್ಚದಲ್ಲಿ ಪ್ರಯೋಗಗಳನ್ನು ಮಾಡ್ತದೆ. ಉಳಿದ ದೇಶಗಳು ಭಾರತದತ್ತ ತಿರುಗಿ ನೋಡೋದು ಸಹಜ. ಯಾಕಂದ್ರೆ ನಾವು ಬಹಳ ಕಡಿಮೆ ವೆಚ್ಚದಲ್ಲಿ ಸಣ್ಣ ಪುಟ್ಟ ದೇಶಗಳಿಗೆ ಬೆನ್ಗಾವಲಾಗ್ತಾ ಇದ್ದೇವೆ ಅನ್ನೋದು ನಮಗೆ ಹೆಮ್ಮೆ. ನಮ್ಮ ದೇಶದಲ್ಲಿ ದೂರ ಸಂಪರ್ಕ ಉತ್ತಮಗೊಳ್ಳೋದಕ್ಕೆ ಇಸ್ರೋ ಕಾರಣ ಅಂತ ಹೇಳೋದು ಬಹಳ ಇಂಪಾರ್ಟೆಂಟ್ ಆದಂತ ಥಿಂಕ್ ಆಗಿದೆ. ಮೊಬೈಲ್ ಸೇವೆ ಬೃಹದಾಕಾರವಾಗಿ ಬೆಳೆಯೋದಕ್ಕೆ ಇಸ್ರೋ ಕೂಡ, ಇಸ್ರೋದ ಬಾಹ್ಯಾಕಾಶದಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಉಪಗ್ರಹಗಳು ಮೂಲ ಕಾರಣ. ಪ್ರತಿ ಉಪಗ್ರಹದ ಆಯಸ್ಸು 10 ವರ್ಷ ಇರುತ್ತೆ. ಅಷ್ಟರಲ್ಲಿ ಅದರ ಕೆಲಸವನ್ನ ಮುಂದುವರಿಸೋದಕ್ಕೆ ಮತ್ತೊಂದು ಉಪಗ್ರಹವನ್ನ ಸಿದ್ಧ ಮಾಡೋದೇ ನಮ್ಮ ಇಸ್ರೋದ ದೊಡ್ಡ ಸಾಧನೆಯಾಗಿದೆ. ಈಗ ಉಪಗ್ರಹದ ಸಹಾಯವಿಲ್ಲದೆ ಏನೂ ನಡೆಯೋದಿಲ್ಲ ಅನ್ನುವಂಥ ಪರಿಸ್ಥಿತಿ ಬಂದಿದೆ. ದೂರ ಸಂಪರ್ಕ, ದೂರದರ್ಶನ, ಹವಾಮಾನ, ನೈಸರ್ಗಿಕ ವಿಕೋಪ, ಭೂಮಿಯ ವಿವರ, ಬಾಹ್ಯಾಕಾಶ ಸಂಶೋಧನೆ, ಖಭೌತ ವಿಜ್ಞಾನ, ನೌಕಾದಳ, ನಾಗರಿಕಯಾನ, ವಿಮಾನಯಾನ, ಕೃಷಿ, ಟೆಲಿಮೆಡಿಸಿನ್ ಹೀಗೆ ಸುಮಾರು ಹಲವಾರು ಕ್ಷೇತ್ರಗಳಲ್ಲಿ ಇಸ್ರೋ ತನ್ನದೇ ಆದ ಬಹುದೊಡ್ಡ ಕೊಡುಗೆಯನ್ನ ಕೊಟ್ಟಿದೆ. ಇತ್ತೀಚೆಗೆ ಮಿಲಿಟರಿ ಕಾರ್ಯಾಚರಣೆಯಲ್ಲೂ ಕೂಡ ಉಪಗ್ರಹ ತನ್ನದೇ ಆದಂತಹ ಮಹತ್ವದ ಸಾಧನೆಯನ್ನ ಮಾಡಿದೆ. ಚಂದ್ರನಲ್ಲಿ ನೀರಿನ ಅಂಶ ಇದೆ ಎಂದು ಹೇಳಿದ್ದು ಕೂಡ ಇಸ್ರೋ. ಚಂದ್ರನ ದಕ್ಷಿಣ ಭಾಗ ಹೇಗಿದೆ ಎಂಬುದನ್ನು ತೋರಿಸಿಕೊಟ್ಟಿದ್ದು ಇಸ್ರೋ. ಬಾಹ್ಯಾಕಾಶದಲ್ಲಿ ಉಪಗ್ರಹಗಳ ಜೋಡಣೆ ಮತ್ತು ಬೇರ್ಪಡಿಸುವ ತಂತ್ರಜ್ಞಾನದಲ್ಲಿ ಇಸ್ರೋ ಮಾಡಿರುವ ಸಾಧನೆ ಜಗತ್ತು ಕೂಡ ಸ್ವಾಗತಿಸಿದೆ. ಭಾರತದ ಬಾಹ್ಯಾಕಾಶ ವಿಜ್ಞಾನಿಗಳಿಗೆ ವಿದೇಶದಲ್ಲಿ ಭಾರೀ ಬೇಡಿಕೆ ಇದೆ. ಹಿಂದೆ ಕ್ರಯೋಜೆನಿಕ್ ಎಂಜಿನ್ ರಷ್ಯಾದಿಂದ ಭಾರತಕ್ಕೆ ಬಂದಾಗ ಅಮೆರಿಕ ಆರ್ಥಿಕ ದಿಗ್ಬಂಧನ ವಿಧಿಸಿತ್ತು. ಇದರಿಂದ ಇಸ್ರೋ ಅಭಿವೃದ್ಧಿಗೆ ಕೂಡ ಅನುಕೂಲವಾಯಿತು ಅಂತ ನಮ್ಮ ಅಬ್ದುಲ್ ಕಲಾಂ ಮತ್ತಿತರ ವಿಜ್ಞಾನಿಗಳು ಅಮೆರಿಕದ ನಿರ್ಧಾರವನ್ನು ಸವಾಲಾಗಿ ಸ್ವೀಕಾರ ಮಾಡಿ ಉತ್ಪಾದನೆಗೆ ಆದ್ಯತೆಯನ್ನು ನೀಡಿದರು. ಹೀಗಾಗಿ ಅಮೆರಿಕ ತಾನು ವಿಧಿಸಿದ್ದ ದಿಗ್ಬಂಧನವನ್ನು ಹಿಂದಕ್ಕೆ ಪಡೆಯಬೇಕಾಗಿ ಕೂಡ ಬಂತು. ಈಗ ಇಸ್ರೋದಿಂದ ಕೇಂದ್ರ ಸರ್ಕಾರಕ್ಕೆ ಬಹುದೊಡ್ಡ ಆದಾಯ ಬರುತ್ತಿರುವುದು ಖುಷಿಯ ಸಂಗತಿ.
ಹಿಂದೆ ಒಂದು ಕಾಲದಲ್ಲಿ ಇಸ್ರೋಗೆ ನೀಡಿದ ಹಣ ವ್ಯರ್ಥ ಅಂತ ಸುಮಾರು ಜನ ಬಹುದೊಡ್ಡ ಬುದ್ಧಿಜೀವಿಗಳು ಹೇಳ್ತಾ ಇದ್ರು. ಈಗ ಅಭಿಪ್ರಾಯ ಬದಲಾಗಿದೆ. ಪ್ರಧಾನಿಗಳು ಕೂಡ ಇಸ್ರೋದ ಸಾಧನೆಯನ್ನ ಮುಕ್ತ ಕಂಠದಿಂದ ಶ್ಲಾಘನೆಯನ್ನ ಮಾಡ್ತಾ ಇದ್ದಾರೆ. ಇಸ್ರೋ ಪ್ರಯೋಗ ವಿಫಲವಾದರೂ ಅದರ ಬಗ್ಗೆ ಒಂದಿಷ್ಟು ಯಾರು ಬೇಸರ ಪಡ್ತಾ ಇಲ್ಲ. ಹೊಸ ಪೀಳಿಗೆ ಕೂಡ ಇಸ್ರೋದಲ್ಲಿ ಕೆಲಸ ಮಾಡೋದಕ್ಕೆ ಬಯಸ್ತಾ ಇದ್ದಾರೆ. ಉತ್ತಮ ಬೆಳವಣಿಗೆ ಭಾರತದಲ್ಲಿ ಆಗ್ತಾ ಇದೆ. ಹೇಗೆಂದರೆ ಹೆಗ್ಗಳಿಕೆ, ಈ ಒಂದು ಇಸ್ರೋದ ಹೆಗ್ಗಳಿಕೆ ಜಗತ್ತಿನ ಯಾವುದೇ ಮೂಲೆಗೆ ಹೋದರೂ ತಿಳಿಯುತ್ತದೆ. ಹಿಂದೆ ಉಪಗ್ರಹ ಉಡಾವಣೆಗೆ ಸರ್ಕಾರವೇ ಬಂಡವಾಳ ಹೂಡಬೇಕಾಗಿತ್ತು. ಈಗ ಕಾಲ ಬದಲಾದಂತೆ ಖಾಸಗಿಯವರು ಕೂಡ ಉಪಗ್ರಹ ಉಡಾವಣೆ ಮಾಡೋದಕ್ಕೆ ಬಂಡವಾಳವನ್ನು ಹೂಡೋದಕ್ಕೆ ಮುಂದೆ ಬರ್ತಾ ಇದ್ದಾರೆ. ಅಂತರಿಕ್ಷದಲ್ಲೇ ವಾಸಿಸುವ ಜನ ಮುಂದೆ ಬರ್ತಾರೆ ಅನ್ನೋದು ಎಲ್ಲರ ನಂಬಿಕೆ. ಈಗ ಉಪಗ್ರಹ ಜೋಡಣೆ ಮತ್ತು ಬೇರ್ಪಡಿಸುವ ತಂತ್ರಜ್ಞಾನವನ್ನ ಇಸ್ರೋ ಮಾಡ್ತಾ ಇದೆ ಮತ್ತು ಗಗನಯಾತ್ರಿಗಳನ್ನ ಕಳುಹಿಸಲು ಅನುಕೂಲಕರ ಕೆಲಸ ಮಾಡ್ತಾ ಇದೆ. ಇಡೀ ಸೌರಮಂಡಲವನ್ನ ತಿಳಿದುಕೊಳ್ಳಲು ಇಸ್ರೋ ಪ್ರಯೋಗಗಳು ಸಹಾಯಕಾರಿಯಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಬದಲಾವಣೆಯಾಗುವಂತಹ ಬದುಕಿನಲ್ಲಿ ಸಾಮಾನ್ಯವಾಗಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಅಧ್ಯಯನ ನಡೆಸುವುದು ಕಡಿಮೆ. ಈಗ ಬಾಹ್ಯಾಕಾಶ ವಿಜ್ಞಾನ ಮತ್ತು ಇಸ್ರೋದ ಸಾಧನೆ ಯುವ ಪೀಳಿಗೆಗಳನ್ನ ಸೆಳೀತಾ ಇದೆ, ಸೆಳೆಯೋದ್ರಲ್ಲೂ ಕೂಡ ಮುಂಚೂಣಿಯಲ್ಲಿದೆ. ಇಸ್ರೋ ಶುದ್ಧ ವಿಜ್ಞಾನ ಅಧ್ಯಯನಕ್ಕಿಂತ ತಂತ್ರಜ್ಞಾನಕ್ಕೆ ಹೆಚ್ಚು ಆಕರ್ಷಕವಾಗಿದೆ. ಜೊತೆಗೆ ಇದು ಸರ್ಕಾರಿ ಸಂಸ್ಥೆಯಾಗಿದ್ದರೂ ಯುವ ಪೀಳಿಗೆ ಇಲ್ಲಿ ಕೆಲಸ ಮಾಡೋದಕ್ಕೆ ಬಯಸ್ತಾ ಇರೋದು ಭಾರತೀಯರಿಗೆ ಒಂದು ಖುಷಿಯ ಸಂಗತಿ. ಮುಂಬರುವ ದಿನಗಳೊಳಗೆ ಇಸ್ರೋದಲ್ಲಿ ಕೆಲಸ ಮಾಡಲು ವಿದೇಶಿಯರು ಕೂಡ ಬರ್ತಾ ಇದ್ದಾರೆ. ಈಗಲೂ ಆ ರೀತಿಯಾದಂತಹ ವಾತಾವರಣ ಸೃಷ್ಟಿಯಾಗಿದೆ. ಜಗತ್ತಿನಲ್ಲಿ ಅತಿ ಹೆಚ್ಚು ಮಾನವ ಸಂಪನ್ಮೂಲ ಹೊಂದಿರುವಂತಹ ದೇಶ ಭಾರತ. ಜಗತ್ತಿನ ಪ್ರಬಲ ದೇಶಗಳು ಮಾನವ ಸಂಪನ್ಮೂಲಕ್ಕೆ ಭಾರತದತ್ತ ತಿರುಗಿ ನೋಡುತ್ತಿರುವುದು ಅನಿವಾರ್ಯವಾಗಿದೆ. ಭಾರತ ದೇಶ ತಾನು ಬೆಳೆಯದೆ ತನ್ನಂತ ಅಭಿವೃದ್ಧಿ ಹೊಂದಿರುತ್ತ ರಾಷ್ಟ್ರಗಳನ್ನ, ಅಭಿವೃದ್ಧಿಯತ್ತ ಸಾಗ್ತಿರ್ತಕ್ಕಂಥ ರಾಷ್ಟ್ರಗಳಿಗೆ ಬಹಳ ಕಡಿಮೆ ದರದಲ್ಲಿ ಉಪಗ್ರಹಗಳನ್ನ ಉಡಾವಣೆ ಮಾಡುವಂತಹ ಒಂದು ಸಹಾಯವನ್ನ ಭಾರತ ಬೇರೆ ದೇಶಗಳಿಗೆ ಮಾಡ್ತಾ ಇದೆ. ಹಿಂದೊಂದು ದಿನ ಇಸ್ರೋ ಸ್ಥಾಪನೆಯಾದಾಗ ಈ ಇಸ್ರೋದ ಬಗ್ಗೆ ನೆಗೆಟಿವ್ ಕಮೆಂಟ್ಗಳೇ ಬಹಳ ಹೆಚ್ಚಾಗಿತ್ತು. ಇದರಿಂದ ಏನಾಗುವುದು ಎನ್ನುವಂಥ ಸಂಪ್ರದಾಯಬದ್ಧ ವಿರೋಧ ಮಾಡಿತ್ತು. ಆದರೆ ಇವತ್ತು ನಾವು ಉಪಯೋಗಿಸಿರುವಂತಹ ಇಂಟರ್ನೆಟ್, ಮೊಬೈಲ್ ಮತ್ತು ಹಲವಾರು ನಮ್ಮ ದಿನನಿತ್ಯದ ಕೆಲಸಗಳಲ್ಲಿ ಹಾಸುಹೊಕ್ಕಾಗಿರುವುದು ಇಸ್ರೋ. ಇಸ್ರೋದ ಶ್ರಮದಿಂದ ನಾವು ನೀವೆಲ್ಲ ಬಹಳ ಈಸಿ ಆದಂತಹ ಇನ್ಫಾರ್ಮೇಶನ್ಗಳನ್ನು ಪಡಿತಾ ಇದ್ದೇವೆ. ಹಾಗಾಗಿ ನಾವೆಲ್ಲರೂ ಇಸ್ರೋಗೆ ಒಂದು ಸೆಲ್ಯೂಟ್ ಅನ್ನ ಹೊಡೆಯಲೇಬೇಕು. ಈ ರೀತಿಯಾದ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thank you.